ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀನು ಯಾಕೆ ಬಂದೆ ಇಲ್ಲಿ ಅಂತಾನೆ shrikanta. ಅಣ್ಣ ಅದು ಅಂತಾಳೆ ಅಮೂಲ್ಯ. ಶ್ರೀಕಂಠು ಅವಳು ಬೇಕು ಅಂತ ಬರಲಿಲ್ಲಪ್ಪ, ನಾನು ಕಾಲ್ಜಾರಿ ಬಿದ್ದೆ, ಅವಳು ಕಾಲೇಜಿಗೆ ಹೊರಟಿದ್ಲು, ನನಗೆ ಕಾಲೆತ್ತಿಡೋದಕ್ಕೂ ಆಗ್ತಿರ್ಲಿಲ್ಲ, ಅದಕ್ಕೆ ಒಳಗಡೆ ತಂದು ಕೂರಿಸ್ತೀನಿ ಅಂತ ಬಂದ್ಲು ಅಷ್ಟೇ ಅಂತಾರೆ ಕಲಾವತಿ. ಹೋ ಹೌದಾ ಅಂತಾನೆ shrikanta. ಹೌದಣ್ಣ ಹೌದು ಅಂತಾಳೆ ಅಮೂಲ್ಯ. ಏಯ್, ಆ ಹೊಲ್ಸು ಬಾಯಿಂದ ನನ್ನ ಅಣ್ಣ ಅಂತ ಕರಿಬೇಡ, ಈ ಕಾಗಕ್ಕ ಗುಬ್ಬಕ್ಕನ ಕತೆನೆಲ್ಲ ನನ್ನ ಹತ್ರ ಹೇಳೋದಕ್ಕೆ ಬರಬೇಡ ಅಂತಾನೆ shrikanta. ಕತೆ ಅಲ್ಲ ಅಣ್ಣ, ನಿಜನೇ ಹೇಳ್ತಿದ್ದೀನಿ, ಅಮ್ಮಂಗೆ ಸಹಾಯ ಮಾಡೋಣ ಅಂತ ಬಂದೆ ಅಂತಾಳೆ ಅಮೂಲ್ಯ. ಹೋ, ಅಪ್ಪ ದೊಡ್ಡಪ್ಪ ಇಲ್ಲದೇ ಇರೋ ಟೈಮಲ್ಲೇ ದೊಡ್ಡಮ್ಮ ಕಾಲ್ಜಾರಿ ಬಿದ್ರಾ, ಅವರನ್ನು ನೀನು ಕರ್ಕೊಂಡು ಬಂದ್ಯಾ, ವಾವ್ ಎಷ್ಟು ಚೆನ್ನಾಗಿ ಕತೆ ಹೇಳ್ತೀರಾ, ಮೆಚ್ಚಬೇಕು ನೀನು ಅಂತಾನೆ shrikanta. ನಿನಗೆ ನಂಬಿಕೆ ಇಲ್ಲ ಅಂದರೆ ಪರವಾಗಿಲ್ಲ, ನಾನು ಹೊರಡ್ತೀನಿ ಅಂತಾಳೆ ಅಮೂಲ್ಯ. ಅಮೂಲ್ಯ ನಿಂತ್ಕೋ ಲೋ ಶ್ರೀಕಂಠು, ಮದುವೆ ಆದಮೇಲೆ ಮೊದಲನೇ ಸಲ ಅಮ್ಮು ತವ್ರ ಮನೆಗೆ ಬಂದಿದ್ದಾಳೆ ಕಣೋ, ಅವಳನ್ನು ಕೂರಿಸಿ ಒಂದು ಲೋಟ ನೀರನ್ನಾದರೂ ಕೊಡಬೇಕಲ್ವಾ, ಒಂದು ಚಿಟಿಕೆ ಅರಿಶಿನ ಕುಂಕುಮ, ಒಂದು ಬೆಲ್ಲದಚ್ಚು, ಒಂದು ಹಿಡಿ ಅಕ್ಕಿ ಕೊಟ್ಟು ಕಳಿಸ್ಬೇಕಲ್ವೇನೋ. ನಿಮ್ಮ ಅಪ್ಪ ದೊಡ್ಡಪ್ಪ ಇದ್ದಿದ್ರೆ ಇದಕ್ಕೆ ಅವಕಾಶ ಮಾಡಿಕೊಡ್ತಿರ್ಲಿಲ್ಲ, ಅವಳು ಎಷ್ಟೇ ಆದರೂ ನಿನ್ನ ತಂಗಿ ಅಲ್ವಾ, ದಯವಿಟ್ಟು ಇದಕ್ಕಾದರೂ ಅವಕಾಶ ಮಾಡಿಕೊಡು ಅಂತಾರೆ ಅಜ್ಜಿ. ಅಜ್ಜಿ ಹೇಳ್ತಿರೋದು ಕರೆಕ್ಟಾಗೇ ಇದೆ. ದೊಡ್ಡಮ್ಮ ಈ ಕಡೆ ಬನ್ನಿ, ಅಮ್ಮ ಕೂತ್ಕೋ ಕೂತ್ಕೋ ಕಂದ, ಅಜ್ಜಿ ಹೇಳಿದ್ದು ಸರಿ, ಮದುವೆಯಾಗಿ ಮೊದಲನೇ ಸಲ ತವ್ರ ಮನೆಗೆ ಬರ್ತಿದ್ಯಾ, ನಿನಗೆ ಇಷ್ಟು ಮಾಡಿಲ್ಲ ಅಂದರೆ ಹೇಗೆ ಹೇಳು ಅಂತಾನೆ shrikanta. ಅಣ್ಣ ಇದು ನೀನೇನ ಮಾತಾಡ್ತಿರೋದು ಅಂತ ಅಮೂಲ್ಯ ಖುಷಿ ಆಗ್ತಾಳೆ. ಯಾಕಮ್ಮೋ ನಿನ್ನ ಮೇಲೆ ನನಗೆ ಪ್ರೀತಿ ಇರಬಾರ್ದಾ, ಅಷ್ಟಕ್ಕೂ ನೀನು ಯಾರು ಹೇಳು, ನನ್ನ ತಂಗಿ, ಯಾರಿಗೂ ಹೇಳ್ದೆ ಕೇಳದೆ ಓಡೋಗಿ ಮದುವೆ ಆದವಳು ನೀನು, ನಮ್ಮ ಶತ್ರು ಮನೆ ಮಗನ ಮದುವೆ ಆದವಳು ನೀನು. ಇವತ್ತು ಅಪ್ಪ ದೊಡ್ಡಪ್ಪ ನಾನು ಹೊರಗಿನ ಪ್ರಪಂಚಕ್ಕೆ ತಲೆ ಎತ್ಕೊಂಡು ಓಡಾಡೋದಕ್ಕೆ ಆಗ್ತಿಲ್ಲ, ಯಾರಿಂದ ಹೇಳು, ಇದೆಲ್ಲ ನೀ ನಮಗೆ ಕೊಟ್ಟಿರೋ ಉಡುಗೊರೆ. ಅಮ್ಮೋ ನೀನು ನಮಗೆ ಅಂತ ಇಷ್ಟೊಂದೆಲ್ಲ ಮಾಡಿದ್ಯಾ, ಮೊದಲನೇ ಸಲ ತವ್ರ ಮನೆಗೆ ಬಂದಿದ್ಯಾ, ನಾವೆಲ್ಲ ಸೇರಿ ನಿನಗೇನಾದರೂ ಮಾಡಿಲ್ಲ ಅಂದರೆ ಹೇಗೇಳು, ಅದಕ್ಕೆ ಅರಿಶಿನ ಕುಂಕುಮ ಬೆಲ್ಲದಚ್ಚು ಒಂದು ಹಿಡಿ ಅಕ್ಕಿನ ನಿನ್ನ ಮಡ್ಲಿಗೆ ತುಂಬಿಟ್ಟೇ ಕಳಿಸೋದು ಅಂತಾನೆ shrikanta. ಆಗ ಅಮೂಲ್ಯ ಅಣ್ಣ ಅಂತಾಳೆ. ಯಾರೇ ನಿನಗೆ ಅಣ್ಣ ಅಂತ shrikanta ಅಮೂಲ್ಯ ಕೆನ್ನೆಗೆ ಬಾರಿಸ್ತಾನೆ. ಅಮೂಲ್ಯ ಅಳ್ತಾಳೆ. shrikanta ಏನೋ ಮಾಡ್ತಿದ್ಯಾ ನೀನು ಅಂತಾರೆ ಅಜ್ಜಿ. ಏನೂ ಮಾಡ್ತಿಲ್ಲ ಅಜ್ಜಿ, ಏನೂ ಮಾಡ್ತಿಲ್ಲ, ಹೊಸ್ಲು ದಾಟ್ ಬಂದವರಿಗೆ ಭಿಕ್ಷೆ ಕೊಡ್ತಿದ್ದೀನಿ ಅಂತ ಮತ್ತೆ ಕೆನ್ನೆಗೆ ಬಾರಿಸ್ತಾನೆ shrikanta. ಬೇಡ ಶ್ರೀಕಂಠು ಅಂತ ಕಲಾವತಿ ತಡೆದ್ರೆ ಅವರನ್ನೇ ತಳ್ತಾನೆ shrikanta. ನಂತರ ಅವಳು ಕೂದಲನ್ನು ಹಿಡ್ಕೊಂಡು ಒಂದು ಹಿಡಿ ಅಕ್ಕಿನ ನಿನ್ನ ಮಡ್ಲಿಗೆ ತುಂಬಿಸ್ತೀನಿ ಅಂದ್ಕೊಂಡ್ಯಾ, ಅದೇ ನಾಲ್ಕು ಅಕ್ಕಿನ ನಿನ್ನ ಬಾಯಿಗೆ ಹಾಕ್ತೀನಿ ನಡಿ ಆಚೆ ಅಂತ ಅವಳನ್ನು ಎಳ್ಕೊಂಡು ಮನೆಯಿಂದ ಆಚೆ ಕರ್ಕೊಂಡು ಹೋಗಿ ಫೋರ್ಸಿಂದ ತಳ್ತಾನೆ shrikanta. ಆಗ nandann ಅಮೂಲ್ಯನ ಹಿಡ್ಕೋತಾರೆ, ಶ್ರೀಕಂಠನ ಸಿಟ್ಟಿಂದ ನೋಡ್ತಾರೆ. ಆಗ ಗಿರಿಜಾ, ಮೀನಾ, ರಕ್ಷಾ ಎಲ್ಲ ಬರ್ತಾರೆ. ಏಯ್ shrikanta, ನೀನೇನು ಮನುಷ್ಯನೋ ಮೃಗನೋ, ಯಾಕೋ ತಳ್ದೆ ಅವಳನ್ನ ಅಂತಾರೆ nandann. ನಮ್ಮನೆಗೆ ಬಂದಿರೋ ಶತ್ರು ಮನೆ ಹುಳನ ಕತ್ತು ಹಿಡಿದು ಆಚೆ ದಬ್ಬದೆ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ಬೇಕಾ, ಏನು ಪ್ಲ್ಯಾನ್ ಮಾಡ್ಕೊಂಡು ಇವಳನ್ನು ನಮ್ಮನೆಗೆ ಕಳಿಸಿದ್ಯಾ ಅಂತಾನೆ shrikanta. ಅಣ್ಣ ಅವ್ರು ಕಳಿಸಿಲ್ಲ, ನನ್ನ ಅಮ್ಮ ಕಾಲು ಜಾರಿ ಬಿದ್ದಿದ್ದಕ್ಕೆ ಅವರನ್ನು ಒಳಗಡೆ ಕೂರ್ಸೋಕೆ ಹೋಗಿದ್ದು, ನಾನು ಆವಾಗಿಂದ ಅದನ್ನೇ ಹೇಳ್ತಿದ್ದೀನಿ, ನಿನ್ಗೆ ಯಾಕೋ ಅರ್ಥ ಆಗ್ತಿಲ್ಲ, ಯಾಕೋ ಹೀಗಾಗಿದೆಯಾ ನೀನು ಅಂತಾಳೆ ಅಮೂಲ್ಯ. ನಾನು ಇರೋದೇ ಹೀಗೆ, ಏನೇ ಮಾಡ್ತೀಯಾ ಅಂತಾನೆ shrikanta. ನೀನು ಹೀಗೆ ಇದ್ದರೆ ನಿನ್ನ ಅಣ್ಣ ಅಂತ ಅನ್ಬೇಕು ಅನ್ಸಲ್ಲ ಕಣೋ, ರಾಕ್ಷಸ ಅನ್ಬೇಕು ಅನ್ಸುತ್ತೆ ಅಂತಾಳೆ ಅಮೂಲ್ಯ.
ಅಯ್ಯೋ, ನಿನ್ನ ಶತ್ರು ಮನೆಯವ್ರ ಮುಂದೆ ನನಗೆ ಅವಮಾನ ಮಾಡ್ತೀಯ ನಿನ್ನ ಅಂತ ಮತ್ತೆ ಅಮೂಲ್ಯಂಗೆ ಹೊಡೆಯೋಕ್ಕೆ ಬರ್ತಾನೆ shrikanta. ಆಗ nandann ಅವನ ಕೈನ ಹಿಡ್ಕೋತಾರೆ. ಬಿಡೋ ಕೈನ ಅಂತಾನೆ shrikanta. ಹೆಣ್ಮಕ್ಳ ಮೇಲೆ ಕೈ ಮಾಡೋದನ್ನು ಗಣಸು ಅನ್ನಲ್ಲ ಕಣೋ, ಸಂಸ್ಕಾರ ಕಲ್ತ್ಕೋ ಅಂತಾರೆ nandann. ಏಯ್, ನಿನ್ನಿಂದ ಕಲಿಬೇಕಾಗಿಲ್ಲ ಕಣೋ ಅಂತ ನಂದನ್ನ ತಳ್ಳಿ ಮತ್ತೆ ಅಮೂಲ್ಯಂಗೆ ಹೊಡಿತಾನೆ. ಆಗ nandann ಅವಳು ಅಡ್ಡ ಬರ್ತಾರೆ. ಆ ಏಟು ನಂದನ್ಗೆ ಬೀಳುತ್ತೆ. ಆಗ ಗಿರಿಜಾ ಸಿಟ್ಟಿಂದ ಶ್ರೀಕಂಠು ಅಂತ ಓಡಿ ಬಂದು ಶ್ರೀಕಂಠನ ಕೊರಳುಪಟ್ಟಿನ ಹಿಡ್ಕೊಂಡು ಅವನಿಗೆ ಹೊಡೆಯೋಕೆ ಕೈ ಎತ್ತಿದರೆ nandann ಬಂದು ಗಿರಿಜಾನ ಕರ್ಕೊಂಡು ಮನೆಯೊಳಗೆ ಹೋಗ್ತಾರೆ. ಈಚೆ ಮಾಧವ ಅಕ್ಕನ ಮನೆಗೆ ಸುಕನ್ಯನ ಬಿಡ್ತಾನೆ. ಸುಕನ್ಯಾ ಅವನಿಗೆ ಕುಡಿಯೋಕೆ ನೀರನ್ನು ಕೊಡ್ತಾಳೆ. Thanks ಅಂತಾನೆ ಮಾಧವ. Thanks, ನಾನು ನಿನಗೆ ಹೇಳಬೇಕು ಮಾಧವ, ನೀನೆಷ್ಟು ಒಳ್ಳೆಯವನು, ಆದರೆ ನಾನು ನಿನಗೆ ಎಷ್ಟು ನೋಯಿಸಿಬಿಟ್ನಲ್ವಾ, ಅದಕ್ಕೆ ದೇವರು ನನಗೆ ಈ ಥರ ಒಂದು ಶಿಕ್ಷೆ ಕೊಟ್ಟಿದ್ದಾರೆ ಅಂತಾಳೆ ಸುಕನ್ಯಾ. ಈಗ ಹಳೇದೆಲ್ಲ ಯಾಕೆ, ಹೊಸ ಜೀವನ ಶುರು ಮಾಡ್ತಿದ್ಯಾ, ಈಗ ಅದ್ರ ಕಡೆ ಫೋಕಸ್ ಮಾಡು, ಎಲ್ಲ ಒಳ್ಳೆಯದಾಗುತ್ತೆ. ಸರಿ ನಾನಿನ್ನು ಬರಲಾ ಅಂತಾನೆ ಮಾಧವ. ಮಾಧವ ಒಂದು ಸ್ವಲ್ಪ ಹೊತ್ತು ಇದ್ದು ಹೋಗ್ಬೋದಲ್ವಾ ಅಂತಾಳೆ ಸುಕನ್ಯಾ. ಇಲ್ಲ ಸುಕನ್ಯಾ, ತುಂಬ ಕೆಲಸ ಇದೆ, ಟೈಮ್ ಆಗ್ತಿದೆ, ನಾನು ಹೊರಡ್ತೀನಿ ಅಂತಾನೆ ಮಾಧವ. ಮಾಧವ ಯಾಕೋ ಗೊತ್ತಿಲ್ಲ, ನಾನೇ ನನ್ನ ಕೈಯಾರೆ ನಿನಗೆ ಅಡುಗೆ ಮಾಡಿ ಬಡಿಸ್ಬೇಕು ಅನ್ನಿಸ್ತಿದೆ, ಒಂದು ಅರ್ಧ ಗಂಟೆ ಕೊಡು ಮಾಧವ, ಅಡುಗೆ ಮಾಡ್ತೀನಿ ಪ್ಲೀಸ್ ಅಂತಾಳೆ ಸುಕನ್ಯಾ. ಅದು ಸುಕನ್ಯಾ ಅಂತಾನೆ ಮಾಧವ. ಪಾಪ ಹುಡುಗಿ ಅಷ್ಟೆಲ್ಲ ಕೇಳ್ತಿದ್ದಾಳೆ, ಒಂದು ಅರ್ಧ ಗಂಟೆ ಇದ್ದು ಊಟ ಮಾಡ್ಕೊಂಡು ಹೋಗಬಾರ್ದೇನೋ ಅಂತಾರೆ ಅಕ್ಕ. ಸರಿ ಅಂತಾನೆ ಮಾಧವ. ಆಗ ಮಾಧವಂಗೆ ಪ್ರಿಯಾ ಕಾಲ್ ಮಾಡ್ತಾಳೆ. ಆದರೆ ಮಾಧವ ರಿಸೀವ್ ಮಾಡಲ್ಲ. ಇವ್ರು ಯಾಕೆ ನಿನ್ನೆಯಿಂದ ನನ್ನ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಪ್ರಿಯಾ ಅಮ್ಮನ ಹತ್ರ ಬಂದು, ಅಮ್ಮ ನಿನ್ನೆ ಫೋಟೋಶೂಟ್ ಆದಾಗಿಂದ ನನ್ನವರು ನನ್ನ ಹತ್ರ ಸರಿಯಾಗಿ ಮಾತಾಡ್ತಾನೆ ಇಲ್ಲಮ್ಮ, ನನ್ನ ಫೋನ್ ಕೂಡ ರಿಸೀವ್ ಮಾಡ್ತಿಲ್ಲ ಅಂತಾಳೆ. ಪ್ರಿಯಾ, ನನಗನ್ಸುತ್ತೆ ನೀನು ನಿನ್ನ ಫೋಟೋಶೂಟಲ್ಲಿ ಸರಿಯಾಗಿ ಫೋಸ್ ಕೊಟ್ಟಿಲ್ಲ ಅಂತ, ಅದಕ್ಕೆ ಅವರಿಗೆ ನಿನ್ನ ಮೇಲೆ ಕೋಪ ಬಂದಿರುತ್ತೆ. ಈಗಿನ ಕಾಲದ ಹುಡುಗಿರು ಹಿಂಗೆಲ್ಲ ಇರ್ತಾರೆ ಗೊತ್ತಾ ನಿನಗೆ, ಮದುವೆ ಆಗೋ ಹುಡುಗನ ಜೊತೆ ಮಾತಾಡಿಕೊಂಡು ಓಡಾಡಿಕೊಂಡು ಖುಷಿ ಖುಷಿಯಾಗಿರ್ತಾರೆ. ನನಗೇನು ಬೇಕು ತಂದುಕೊಡು ಅಂತ ಡಿಮ್ಯಾಂಡ್ ಮಾಡಬೇಕು, ನನಗೆ ನಿನ್ನ ನೆನಪಾಗ್ತಿದೆ ಬಂದು ನೋಡು ಅಂತ ಹಠ ಮಾಡಬೇಕು, ಏನು ಇಷ್ಟ ಏನು ಕಷ್ಟ ಅಂತ ಎಲ್ಲ ಕಿಟಕಿ ಕಿಟಕಿ ತಿಳ್ಕೊಬೇಕು. ಅದು ಬಿಟ್ಟು ನಾನೇನು ಹೇಳಲ್ಲ ಕೇಳಲ್ಲ ಅಂದರೆ ಯಾರಿಗೂ ಇಷ್ಟ ಆಗಲ್ಲ ಕಣೆ. ಈ ಥರ ಸುಬ್ಬಿ ಥರ ಇರೋದು ಬಿಟ್ಟು ಬೇಬ್ ಥರ ಇರೇ ಅಂತಾರೆ ವೀಣಾ. ಏನು ಬೇಬಾ ಅಂತಾಳೆ ಪ್ರಿಯಾ. ಎಲ್ಲ ನನ್ನ ಕರ್ಮ, ಇವಳಿಗೆಲ್ಲ ABCDಯಿಂದ ನಾನೇ ಹೇಳ್ಕೊಡ್ಬೇಕು. ಈಗಿನ ಕಾಲದ ಹುಡುಗರು ಅವ್ರ ಹೆಂಡ್ತಿನ ಪ್ರೀತಿಯಿಂದ ಬೇಬ್ ಅಂತ ಕರೀತಾರೆ. ದಡ್ಡಿ, ನಾಳೆ ದಿನ ಅವ್ರು ಏನಾದರೂ ಈ ಮದುವೆ ಬೇಡ ಅನ್ನಬೇಕು, ಮೋಟ್ಕ್ ಬಿಡ್ತೀನಿ ಅಂತಾರೆ ವೀಣಾ. ಈ ಅಮ್ಮ ಒಬ್ಬಳು, ಮಾವ ಸಂಪ್ರದಾಯಸ್ಥರು, ಆ ಥರ ಇರಬೇಕು ಅಂತಲೂ ಹೇಳ್ತಾರೆ, ಅದಕ್ಕೆ ವಿರುದ್ಧವಾಗಿರಬೇಕು ಅಂತಲೂ ಹೇಳ್ತಾರೆ. ನನಗೆ ಯಾವ ಥರ ಇರಬೇಕೋ ಗೊತ್ತಿಲ್ಲ. ಅದು ಸರಿ, ಇವನು ಯಾಕೆ ನನ್ನ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತಾಳೆ ಪ್ರಿಯಾ.
ಈಚೆ ಗಿರಿಜಾ ಅಮೂಲ್ಯಂಗೆ ನೀರನ್ನು ಕುಡಿಸ್ತಾರೆ. ಈಗ ಪರವಾಗಿಲ್ವಾ ಅಮ್ಮು ಅಂತಾರೆ. ಹ್ಞೂ ಅಕ್ಕ, ಆರಾಮಾಗಿದ್ದೀನಿ ಅಂತಾಳೆ ಅಮೂಲ್ಯ. ಅಲ್ಲ ಅಮ್ಮು, ನೀನು ಯಾಕೆ ಆ ಮನೆಗೆ ಹೋಗೋಕ್ಕೋದೆ? ಆ ಮನೆಗೆ ಹೋದರೆ ಶ್ರೀಕಂಠ ಕೂಗ್ತಾನೆ ಅಂತ ಗೊತ್ತು ತಾನೆ? ಅದು ಅಲ್ಲದೆ ನಿಮ್ಮ ಮಾವನು ಹೇಳಿದ್ದಾರೆ ತಾನೆ, ಯಾಕೆ ಹೋದೆ ಅಂತಾರೆ ಗಿರಿಜಾ. ಅತ್ತೆ, ನಾನು ಹೋಗ್ತಾ ಇರಲಿಲ್ಲ, ಆದರೆ ಅಮ್ಮ ಕಾಲು ಸಾರಿ ಬಿದ್ಲಲ್ಲ, ಅಮ್ಮಂಗೆ ಏನಾಯಿತು ಏನೋ ಅಂತ ಗಾಬರಿಯಿಂದ ಹೋದೆ. ಅಮ್ಮಂಗೆ ಹಾಗಾದಾಗ ನಾನಾದರೂ ಹೇಗೆ ಸುಮ್ಮನೆ ಇರಲಿ ಹೇಳಿ, ನನ್ನ ಮನಸ್ಸು ತಡೀಲಿಲ್ಲ ಅಂತಾಳೆ ಅಮೂಲ್ಯ. ಸರಿ ಬಿಡು ಅಮ್ಮ, ಆಗಿದ್ದಾಯಿತು, ಅದ್ರ ಬಗ್ಗೆನೂ ಯೋಚನೆ ಮಾಡಿಕೊಂಡು ಇರಬೇಡ, ಎಲ್ಲ ಮರೆತು ಏನೂ ಆಗಿಲ್ಲ ಅನ್ನೋ ಥರ ಇರು ಅಂತಾಳೆ ಮೀನಾ. ಅಕ್ಕ, ನನ್ನ ಕಾಪಾಡೋಕೆ ಬಂದು ಅಣ್ಣ ಮಾವಂಗೆ ಹೊಡೆದ್ರಲ್ಲ, ಅದೇ ನನಗೆ ತುಂಬ ಬೇಜಾರಾಗ್ತಿದೆ ಅಂತಾಳೆ ಅಮೂಲ್ಯ. ನನಗೇನೂ ಆಗಿಲ್ಲ ಗಿರಿಜಾ, ನನ್ನ ಬಗ್ಗೆ ಯೋಚನೆ ಮಾಡೋದು ಬೇಡ, ಆಸ್ಪತ್ರೆಗೆ ಏನಾದರೂ ಹೋಗಬೇಕಾ ಹೇಳು, ಒಳ್ಳೆ ರಾಕ್ಷಸನ ಥರ ಎಳ್ಕೊಂಡು ಬಂದು ತಳ್ಳಿಬಿಟ್ಟ, ಏನು ಏಟಾಗಿದೆಯೋ ಏನೋ ಅಂತಾರೆ nandann. ಹೌದು ಅಮ್ಮು, ಡಾಕ್ಟರ್ ಹತ್ರ ಹೋಗಿ ಬರೋಣವಾ ಬಾ ಅಂತಾರೆ ಗಿರಿಜಾ. ಬೇಡ ಅತ್ತೆ, ನನಗೇನೂ ಆಗಿಲ್ಲ, ಆರಾಮಾಗೇ ಇದ್ದೀನಿ ಅಂತಾಳೆ ಅಮೂಲ್ಯ. ಆ ಶ್ರೀಕಂಠದು ಓವರ್ ಆಯಿತು, ಹಬ್ಬದ ದಿನ ನೋಡಿದರೆ ನನ್ನ ಮೇಲೆ ನೀರು ಸುರಿದ, ಆಮೇಲೆ ವಲ್ಲಭ ಅಣ್ಣಂಗೆ ಹೊಡೆದ, ಈಗ ನೋಡಿದರೆ ಅಪ್ಪನ ಮೇಲೆ ಕೈ ಮಾಡಿದ್ದಾನೆ. ಅವನ್ನ ಸುಮ್ಮನೆ ಬಿಡಬಾರ್ದು, ಅಣ್ಣಂದ್ರು ಬರಲಿ, ಅವನ ಹತ್ರ ಹೇಳ್ತೀನಿ, ಅವನೇ ಅವರಿಗೆ ಸರಿಯಾದ ಬುದ್ಧಿ ಕಲಿಸ್ತಾರೆ ಅಂತಾಳೆ ರಕ್ಷಾ. ರಕ್ಷಾ, ಇದೆಲ್ಲ ಏನೂ ಬೇಕಾಗಿಲ್ಲ, ಮಾಧವ ಕೇಶವ ವಲ್ಲಭಂಗೆ ಈ ವಿಷಯ ಗೊತ್ತಾಗಬಾರ್ದು ಅಷ್ಟೇ ಅಂತಾರೆ nandann. ಯಾಕಪ್ಪ ಅಂತಾಳೆ ರಕ್ಷಾ. ಯಾಕಂತ ನಿನಗೆ ಗೊತ್ತಿಲ್ವ ರಕ್ಷಾ, ನಿನ್ನ ಅಣ್ಣಂದ್ರ ಕಿವಿಗೆ ಬಿದ್ದರೆ ಸಿಟ್ಟು ಮಾಡಿಕೊಂಡು ಶ್ರೀಕಂಠಂಗೆ ಹೊಡಿತಾರೆ, ಗಲಾಟೆ ಆಗುತ್ತೆ ಅಂತಾರೆ nandann. ಆಗಲೇ ಅಪ್ಪ ಇಷ್ಟೆಲ್ಲ ಮಾಡಿರೋ ಆ ಶ್ರೀಕಂಠನ ಹಾಗೆ ಬಿಡಬೇಕಾ ಅಂತಾಳೆ ರಕ್ಷಾ. ನೋಡು ರಕ್ಷಾ, ನನಗೆ ಈ ಗಲಾಟೆ ಎಲ್ಲ ದೊಡ್ಡದಾಗೋದು ಇಷ್ಟ ಇಲ್ಲ, ಮಾಧವನ ಮದುವೆ ಮುಂದಿಟ್ಕೊಂಡು ಈ ಥರ ಗಲಾಟೆ ಮಾಡೋದು ಚೆನ್ನಾಗಿರೋದಿಲ್ಲ ಅಂತಾರೆ nandann. ಹೌದು ರಕ್ಷಾ, ಈ ವಿಷಯ ಅಣ್ಣಂದ್ರಿಗೆ ಹೇಳೋಕೆ ಹೋಗಬೇಡಮ್ಮ ಅಂತಾರೆ ಗಿರಿಜಾ. ಅರ್ಥ ಆಯ್ತಾ ಅಂತಾರೆ nandann. ಆದರೆ ಆ ಶ್ರೀಕಂಠು ನಿಮಗೆ ಹೊಡೆದಿದ್ದು ನನಗೆ ತಡ್ಕೊಳ್ಳೋಕೆ ಆಗ್ತಿಲ್ಲಪ್ಪ, ನೀವು ಹೇಗೆ ಸಹಿಸ್ಕೊಂಡಿದ್ದೀರೋ ಗೊತ್ತಿಲ್ಲ ಅಂತ ಅಳ್ತಾ ಅಪ್ಪನ ತಬ್ಕೋತಾಳೆ ರಕ್ಷಾ. ನನಗೇನೂ ಆಗಿಲ್ಲ ಪುಟ್ಟ, ತಪ್ಪು ಮಾಡಿದ್ದವನು ಅವನು ಪಶ್ಚಾತ್ತಾಪ ಪಡಬೇಕು, ಅಳಬೇಡ, ಸಮಾಧಾನ ಮಾಡ್ಕೊ. ಗಿರಿಜಾ ರೆಸ್ಟ್ ಮಾಡೋಕೆ ಹೇಳು, ಆಗಿದ್ದನ್ನು ನೆನೆಸ್ಕೊಂಡು ಕೊರಗೋದು ಬೇಡ ಅಂತ ಹೇಳು ಅಂತ nandann ಹೋಗ್ತಾರೆ. ಮಾವ ಹೇಳಿದ ಅರ್ಥ ಆಯ್ತಾ? ಇದು ನಿನಗೆ ಬರೀ ಗಂಡನ ಮನೆ ಅಲ್ಲ ಅಮ್ಮು, ತವ್ರ ಮನೆಯೂ ಇದು ನಿನ್ನ ಮನೆ ಕಣೆ. ಇನ್ನೊಂದು ಸಲ ನೀನು ಆ ಮನೆ ಕಡೆ ಹೋಗಬೇಡ ಅಮ್ಮು, ನಿನಗೆ ಈ ಥರ ನೋವು ಅವಮಾನ ಆಗೋದು ನಮ್ಮ ಕೈಲಿ ಸಹಿಸೋಕ್ಕಾಗಲ್ಲ ಅಂತಾರೆ ಗಿರಿಜಾ. ಅತ್ತೆ ಅಂತ ಅಮೂಲ್ಯ ಗಿರಿಜಾನ ತಬ್ಕೊಂಡು ಅಳ್ತಾಳೆ. ಈಚೆ shrikanta ಮನೆಯೊಳಗೆ ಏ ಅಂತ ಕಿರ್ತಾನೆ. ಅಮೂಲ್ಯ ಹೇಳಿದ್ದು ನಿಜ, ನೀನು ಮನುಷ್ಯ ಅಲ್ಲ ರಾಕ್ಷಸ ಅಂತಾರೆ ಅಜ್ಜಿ. ಅಜ್ಜಿ ಅಂತ ಕೂಗ್ತಾನೆ shrikanta. ಮುಚ್ಚೋ ಬಾಯಿ, ನೀನು ಅಮೂಲ್ಯನ ಮೇಲೆ ಕೈ ಮಾಡಿದ್ದೇ ತಪ್ಪು, ಅಂಥದ್ರಲ್ಲಿ ವಯಸ್ಸಲ್ಲಿ ನಿನಗಿಂತ ದೊಡ್ಡವರಾಗಿರೋ nandann ಮೇಲೂ ಕೈ ಮಾಡ್ತೀಯಲ್ಲೋ. ನೀವು ನನ್ನನ್ನು ಶತ್ರು ಅನ್ಕೋಬೋದು, ಆದರೆ ನಿಮ್ಮ ದೊಡ್ಡಪ್ಪ ಸಾಯೋದಕ್ಕೆ ಹೋದಾಗ ಅವರನ್ನು ಕಾಪಾಡಿದ್ದು ಅವರೇ ಕಣೋ ಅಂತಾರೆ ಅಜ್ಜಿ. ಅಜ್ಜಿ, ನೀನು ಇಷ್ಟೊಂದೆಲ್ಲ ನನಗೆ ಬುದ್ಧಿ ಹೇಳೋಕೆ ಬರಬೇಡ, ನಾನೇನೂ ತಪ್ಪು ಮಾಡಿಲ್ಲ ಅಂತಾನೆ shrikanta. ತಪ್ಪು ಮಾಡಿಲ್ವಂತೆ, ನಂದನ್ಗೆ ಹೊಡೆದ ಮಾತ್ರಕ್ಕೆ ನೀನು ದೊಡ್ಡ ಮನುಷ್ಯ ಆಗೋದಿಲ್ಲ, ಅವನಿಗೆ ನಿನ್ನ ಮೇಲೆ ಕೈ ಮಾಡೋಕ್ಕೆ ಬರ್ತಾ ಇರಲಿಲ್ಲ ಅಂತ ಅನ್ಕೋಬೇಡ. ಏಯ್, ನಿನ್ನ ತಿರುಗಿಸಿ ಹೊಡೆಯೋಕ್ಕೆ ಎಷ್ಟು ಹೊತ್ತು ಬೇಕಾಗಿತ್ತು ಅವನಿಗೆ, ಆದರೂ ಅವ್ರು ಸುಮ್ಮನೆ ಇದ್ದರು ತಾಳ್ಮೆಯಲ್ಲಿ ಗುಣದಲ್ಲಿ ನಿನಗಿಂತ ಅವರು ದೊಡ್ಡೋರು ಅಂತಾರೆ ಅಜ್ಜಿ. ಅಜ್ಜಿ ಅಂತ ಕೂಗ್ತಾನೆ shrikanta. ಆಗ ಸೂರ್ಯಕಾಂತ್ ಚಂದ್ರಕಾಂತ್ ಮನೆಗೆ ಬರ್ತಾರೆ. shrikanta, ಯಾಕೋ ಅಜ್ಜಿ ಮೇಲೆ ರೇಗ್ತಾ ಇದೆಯಾ ಅಂತಾರೆ ಚಂದ್ರಕಾಂತ್. ಸೂರ್ಯಕಾಂತ್, ಈ shrikanta ಏನು ಮಾಡ್ದ ಗೊತ್ತಾ, ನಂದನ್ಗೆ ಹೊಡೆದ್ಬಿಟ್ಟ ಕಣೋ ಅಂತಾರೆ ಅಜ್ಜಿ. ನಂದನ್ಗೆ ಹೊಡೆದ್ನ ಯಾಕೆ ಅಂತಾರೆ ಸೂರ್ಯಕಾಂತ್. ಆಗ ಅಜ್ಜಿ ನಡೆದಿರೋದನ್ನು ಹೇಳ್ತಾರೆ. ನೀವೇ ಇವನಿಗೆ ಶಿಕ್ಷೆ ಕೊಡಬೇಕು, ನೀವೇ ಇವನಿಗೆ ಬುದ್ಧಿ ಹೇಳಬೇಕು, ಒಟ್ಟಿನಲ್ಲಿ ಶ್ರೀಕಂಠು ಯಾವತ್ತೂ ಈ ಥರ ಕಸ ತಿನ್ನೋ ಕೆಲಸ ಮಾಡಬಾರ್ದು ಅಂತಾರೆ ಅಜ್ಜಿ. ಆಗ ಸೂರ್ಯಕಾಂತ್ ಶ್ರೀಕಂಠಗೆ ಹೊಡೆಯೋಕೆ ಕೈ ಎತ್ತಿ ನಂತರ ಶಬಾಷ್ ಕಣೋ, ಇಷ್ಟು ವರ್ಷದಿಂದ ನಮ್ಮ ಕೈಲಿ ಆಗದೆ ಇರೋದನ್ನು ನೀನು ಮಾಡಿ ತೋರಿಸ್ಬಿಟ್ಟೆ ಶ್ರೀಕಂಠು, ನಿನ್ನ ಹೇಗೆ ಹೊಗಳ್ಬೇಕೋ ಗೊತ್ತಾಗ್ತಿಲ್ಲ ಅಂತಾರೆ. ಏನು ಸೂರ್ಯ, ಏನು ಮಾಡ್ತಾ ಇದೆಯಾ ಅಂತಾರೆ ಅಜ್ಜಿ. ಇದರಲ್ಲಿ ತಪ್ಪೇನಿದೆ ಅಮ್ಮ ಅಂತಾರೆ ಚಂದ್ರಕಾಂತ್. ಅಯ್ಯೋ ದೇವ್ರೆ, ಯಾಕ್ರೆ ಈ ಥರ ಬದಲಾಗಿದ್ದೀರಾ ಅಂತಾರೆ ಅಜ್ಜಿ. ನಿನ್ನ ಕಣ್ಣಿಗೆ ಅವರೇ ಸರಿ ಇರ್ಬೋದು, ಆದರೆ ನಮ್ಮ ಪ್ರಕಾರ ನಾವೇ ಸರಿ, ನೀನು ಸುಮ್ಮನೆ ಇದ್ದರೆ ನಿನಗೆ ಒಳ್ಳೆಯದು ಅಂತ ಸೂರ್ಯಕಾಂತ್ ಹೋಗ್ತಾರೆ. ಈಚೆ ಅಂಗಡಿನಲ್ಲಿ nandann ಯೋಚನೆ ಮಾಡ್ತಾ ಕೂತಿರ್ತಾರೆ. ಕಸ್ಟಮರ್ ಸಾಮಾನನ್ನ ತಗೋತಾರೆ. ಆಗ ಹನುಮಂತಣ್ಣ, ನಂದ 20 ರೂಪಾಯಿ ಚೇಂಜ್ ಕೊಡು ಅಂತಾರೆ. ಆದರೆ nandann ಯೋಚನೆ ಮಾಡ್ತಾನೆ ಇರ್ತಾರೆ. ಆಗ ಹನುಮಂತಣ್ಣನೇ ಚೇಂಜ್ ತೆಗೆದು ಕೊಡ್ತಾರೆ. ನಂತರ ನಂದ, ಯಾಕೋ ಒಂಥರ ಇದೆಯಾ, ಏನಾದರೂ ಸಮಸ್ಯೆನಾ ಅಂತಾರೆ ಹನುಮಂತಣ್ಣ. ಏನಿಲ್ಲ ಅಂತಾರೆ nandann. ನನಗೆ ಗೊತ್ತು ನೀನೇನೋ ಚಿಂತೆ ಮಾಡ್ತಿದ್ಯಾ, ಮದುವೆ ಬಗ್ಗೆನಾ ಅಂತಾರೆ ಹನುಮಂತಣ್ಣ. ಏನಿಲ್ಲ ಹನುಮಂತಣ್ಣ, ಎದುರುಗಡೆ ಮನೆಯವ್ರ ಹತ್ರ ಸ್ವಲ್ಪ ಜಗಳ ಆಯಿತು, ಆಗ shrikanta ನನಗೆ ಹೊಡೆದ್ಬಿಟ್ಟ ಅಂತಾರೆ nandann. ಆ shrikanta ನಿನ್ನ ಮೇಲೆ ಕೈ ಮಾಡಿದ್ನ, ಎಷ್ಟೋ ಧೈರ್ಯ ಅವನಿಗೆ ಅಂತಾರೆ ಹನುಮಂತಣ್ಣ. ಬಿಡಿ ಹನುಮಂತಣ್ಣ ಅಂತಾರೆ nandann. ಬಿಟ್ಟರೆ ಆಗಲ್ಲ, ಅವತ್ತು ವಲ್ಲಭನ ಮೇಲೆ ಕೈ ಮಾಡ್ದ, ಇವತ್ತು ನಿನ್ನ ಮೇಲೆ, ನಡಿ ಹೋಗಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡೋಣ ಅಂತಾರೆ ಹನುಮಂತಣ್ಣ. ಹನುಮಂತಣ್ಣ, ಶ್ರೀಕಂಠಂಗೆ ನನ್ನ ಮಕ್ಕಳ ವಯಸ್ಸು, ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಅವನ ಭವಿಷ್ಯ ಹಾಳಾಗಲ್ವಾ? ಅವನು ನನಗೆ ಹೊಡೆಯೋಕೆ ಅಂತ ಬರಲಿಲ್ಲ, ಅಮೂಲ್ಯಂಗೆ ಹೊಡಿತಾ ಇದ್ದ, ನಾನು ತಡೆಯೋಕೆ ಹೋದೆ, ಆ ಏಟ್ ನನಗೆ ಬಿತ್ತು, ಅವನೇನೋ ತಪ್ಪು ಮಾಡ್ದ ಅಂತ ನಾನು ತಪ್ಪು ಮಾಡಿದರೆ ಬಿಡಿ ಹೋಗಲಿ ಅಂತಾರೆ nandann. ನೀನು ಎಲ್ಲರ ಬಗ್ಗೆ ಯೋಚಿಸ್ತೀಯ nandann, ಆದರೆ ಯಾರೂ ನಿನ್ನ ಬಗ್ಗೆ ಯೋಚಿಸೋದಿಲ್ವಲ್ಲೋ. ಗಣೇಶ ಚತುರ್ಥಿ ಟೈಮಲ್ಲಿ ಅವನು ಕಳ್ಳತನ ಮಾಡಿದಾಗಲೂ ಅವನ ಭವಿಷ್ಯ ಹಾಳಾಗುತ್ತೆ ಅಂತ ಅವನು ಹೀಗೆ ಬಿಟ್ಟಿದ್ದೆ ತಾನೆ. ಅವನು ಏನು ಬುದ್ಧಿ ಕಲ್ತ್ನಾ, ಬದಲಾದ್ನಾ? ಇಲ್ಲ ತಾನೆ. ನಮ್ಮ ಕ್ಷಮೆ ಅನ್ನೋದು ಯೋಗ್ಯತೆ ಇರೋರಿಗೆ ಸಿಗಬೇಕು ನಂದ, ಇಂಥವರಿಗಲ್ಲ. ಏನು ಅಷ್ಟೊಂದು ಚಿಂತೆ ಮಾಡ್ತಿದ್ಯಾ ಅಂತಾರೆ ಹನುಮಂತಣ್ಣ. ನನ್ನ ಭಯ ಏನು ಅಂದರೆ, ಮೊದಲೇ ನನ್ನ ಮಕ್ಕಳು ನನ್ನ ದ್ವೇಷನ ಅವ್ರ ದ್ವೇಷ ಅಂದ್ಕೊಂಡು ಸೂರ್ಯಕಾಂತ್ ಮೇಲೆ ಹಗೆ ಸಾಧಿಸ್ತಿದ್ದಾರೆ, ಈಗ ಈ ವಿಷಯ ಅವರಿಗೆ ಗೊತ್ತಾದರೆ ಸುಮ್ಮನೆ ಇರೋದಿಲ್ಲ ಅಂತಾರೆ nandann. ಯಾರಾದರೂ ಸುಮ್ಮನೆ ಇರ್ತಾರಾ ಅಂತಾರೆ ಹನುಮಂತಣ್ಣ. ಹಾಗಂತ ಇವರು shrikanta ಜೊತೆ ಜಗಳ ಆಡಬೇಕಾ? ಬೇಡ. ಮಾಧವ ಏನೋ ನಾನು ಬೇಡ ಅಂದರೆ ಸುಮ್ಮನಾಗ್ತಾನೆ, ಕೇಶವ ವಲ್ಲಭಂಗೆ ಗೊತ್ತಾದರೆ ಸುಮ್ಮನೆ ಇರ್ತಾರಾ? ಶ್ರೀಕಂಠಂಗೆ ಒಂದು ಗತಿ ಕಾಣಿಸ್ತಾರೆ, ಆಮೇಲೆ ಚಿಕ್ಕ ಗಲಾಟೆ ಹೋಗಿ ದೊಡ್ಡ ಗಲಾಟೆ ಆಗುತ್ತೆ ಅಂತಾರೆ nandann. ಹಾಗಾದರೆ ಮಾಧವ ಕೇಶವ ವಲ್ಲಭಂಗೆ ಶ್ರೀಕಂಠು ನಿನಗೆ ಹೊಡೆದಿದ್ದ ವಿಷಯ ಗೊತ್ತಿಲ್ವಾ ಅಂತಾರೆ ಹನುಮಂತಣ್ಣ. ಇಲ್ಲ, ಗೊತ್ತಾಗ್ಲೂಬಾರ್ದು, ಗೊತ್ತಾದರೆ ಕೆರಳಿ ಸಿಂಹಗಳಾಗ್ತಾರೆ, ಅಪ್ಪಿತಪ್ಪಿ ನೀವು ಬಾಯಿ ಬಿಡಬೇಡಿ ಅಂತಾರೆ nandann. ಈಚೆ ರಕ್ಷಾ ಅಪ್ಪಂಗೆ shrikanta ಹೊಡೆದಿದ್ದ ವಿಷಯನ ವಲ್ಲಭ ಕೇಶವ ಮಾಧವನ ಹತ್ರ ಹೇಳ್ತಾಳೆ. ಆಗ ಅವರು ರೊಚ್ಚಿಗೆದ್ದು ಶ್ರೀಕಂಠನ ಹೊಡೆದು ಬಡ್ದು ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.